ಅಮಾವಾಸ್ಯೆಯ ದಿನ ಶ್ರೀ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿಕೊಂಡ್ರೆ ಸಾಕು, ಆಕೆಯ ಸಂಪೂರ್ಣ ಅನುಗ್ರಹ ನಮ್ಮ ಮೇಲಾಗುತ್ತದೆ. ಇನ್ನು ಯದ್ಭಾವಂ ತದ್ಭವತಿ ಎಂದಿದ್ದಾರೆ ಹಿರಿಯರು. ನಮ್ಮ ಜೀವನ ನಮ್ಮ ಕೈಯಲ್ಲೇ ಇದೆ. ಕೆಲವು ನಾವು ಮಾಡುವ ಕೆಲಸಗಳ ಮೇಲೆ ನಮ್ಮ ಜೀವನದ ಭವಿಷ್ಯ ಆಧರಿಸಿರುತ್ತದೆ. ಕೆಲವರು ಎಷ್ಟೇ ಕಷ್ಟಪಟ್ಟರೂ ಹಣ ಸಂಪಾದನೆ ಆಗ್ತಾ ಇರುತ್ತೆ, ಆದ್ರೆ ಬಂದದ್ದು ಬಂದ ಹಾಗೆ ಖರ್ಚಾಗುತ್ತೆ, ಮತ್ತೆ ಅದೇ ಆರ್ಥಿಕ ಮುಗ್ಗಟ್ಟಿನಿಂದ ಬಳಲ್ತಾ ಇರ್ತಾರೆ. ಹೀಗಾಗಿ ಅವರು ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರೂ ಕೂಡ ಒಮ್ಮೊಮ್ಮೆ ಸತ್ಫಲಿತಗಳು ಕಂಡು ಬರೋದಿಲ್ಲ. ಇಂಥ ಕಷ್ಟಗಳಿಂದ, ಅನಾರೋಗ್ಯ ಸಮಸ್ಯೆಗಳಿಂದ, ಮಾನಸಿಕ ಒತ್ತಡದಿಂದ ಇವರು ಸದಾ ಬಳಲ್ತಾ ಇರ್ತಾರೆ. ಅಂಥವ್ರು ಈ ಅಮಾವಾಸ್ಯೆ ದಿನ ಈ ಒಂದು ಚಿಕ್ಕ ಕೆಲಸ ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಹೊರಬರಬಹುದು. ಅದೇನಪ್ಪಾ ಅಂದ್ರೆ ಮನೆಯಲ್ಲಿ ದೀಪವನ್ನ ಮುಡಿಸುವುದು. ಮನೆಯಲ್ಲಿ ತುಪ್ಪದ ದೀಪವನ್ನ ಮುಡಿಸೋದ್ರಿಂದ ಇಂತಹ ಸಂಕಷ್ಟಗಳಿಂದ ಪಾರಾಗಬಹುದು ಎಂದು ಪಂಡಿತೋತ್ತಮರ ವಾಕು. ಮುಖ್ಯವಾಗಿ ಸಾಲ ಬಾಧೆಯಿಂದ ಬಳಲುತ್ತಿರುವವರು ದೇವರ ಮನೆಯಲ್ಲಿ ತುಪ್ಪದ ದೀಪವನ್ನ ಹಚ್ಚಬೇಕು. ಆ ತುಪ್ಪದ ದೀಪ ಪಶ್ಚಿಮದ ಕಡೆಗೆ ಮುಖ ಮಾಡಿರ್ಬೇಕು. ಇನ್ನು ಅದರಲ್ಲಿ ಈ ರೀತಿಯಾಗಿ ದೀಪಾರಾಧನೆ ಮಾಡಿದ್ರೆ ಸಾಲದ ಸಮಸ್ಯೆಗಳಿಂದ ಬಹು ಬೇಗನೆ ನಿವಾರಣೆ ಸಿಗುತ್ತದೆ. ಇನ್ನು ಮಕ್ಕಳು ಚೆನ್ನಾಗಿ ಓದ್ಬೇಕು, ಅವರ ವಿದ್ಯಾಭ್ಯಾಸ ನಿರಾಟಂಕವಾಗಿ ಸಾಗ್ಬೇಕು ಅಂದ್ರೆ ನಾವು ಮಾಡ್ಬೇಕಾಗಿದ್ದಿಷ್ಟೇ. ಮನೆಯಲ್ಲಿ ದೀಪ ಹಚ್ಚುವಾಗ ದೀಪದ ಬತ್ತಿಗಳು ಉತ್ತರದ ಕಡೆಗೆ ಮುಖ ಮಾಡಿ ಇರಬೇಕು. ಅಂದ್ರೆ ದೀಪಾರಾಧನೆ ಮಾಡುವಾಗ ಉತ್ತರದ ಕಡೆ ಮುಖ ಮಾಡಿದ್ರೆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಇನ್ನು ಮನೆಯಲ್ಲಿ ಸದಾ ಅನಾರೋಗ್ಯದಿಂದ ಬಳಲುವ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಇದಕ್ಕೆ ಮಾಡ್ಬೇಕಾಗಿದ್ದು ಒಂದೇ, ದೇವರ ಕೋಣೆಯಲ್ಲಿ ದೀಪ ಹಚ್ಚುವಾಗ ದೀಪದ ಬತ್ತಿಗಳು ಪೂರ್ವದ ಕಡೆ ಇಟ್ಟು ದೀಪಾರಾಧನೆ ಮಾಡಿಕೊಳ್ಳಬೇಕು. ಇದನ್ನ ನಾವು ಭಕ್ತಿ ಶ್ರದ್ಧೆಗಳಿಂದ ಆಚರಿಸಬೇಕು. ಇನ್ನು ಬತ್ತಿಯ ಬದಲಿಗೆ ಲವಂಗ, ಹೌದು ನಾನು ಹೇಳ್ತಿರೋದು ಲವಂಗವನ್ನ ಇಟ್ಟು ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಹಾಗೂ ಮನದಲ್ಲಿ ನಿರಾಳತೆ, ಶಾಂತಿ, ನೆಮ್ಮದಿ ಕೂಡುತ್ತದೆ. ಅಷ್ಟೇ ಅಲ್ಲ, ಕುಟುಂಬ ಸದಸ್ಯರಲ್ಲಿ ಐಕ್ಯತೆಯ, ಹೊಂದಾಣಿಕೆಯ ಜೀವನ ಸಾಗುತ್ತದೆ. ಈ ರೀತಿ ವಿವಿಧ ದಿಕ್ಕಿನಲ್ಲಿ ನಾವು ದೀಪವನ್ನ ಹಚ್ಚಿ, ಅದು ಕೂಡ ಮುಖ್ಯವಾಗಿ ಈ ಅಮಾವಾಸ್ಯೆ ದಿನ ಈ ದೀಪವನ್ನ ಹಚ್ಚಿದ್ರೆ ಕಷ್ಟಗಳು ನಿವಾರಣೆಯಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ತೂಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಕಾಮೆಂಟ್ ಅನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.